ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು Apollo Cancer ಸೆಂಟರ್ಗಳು ಚೆಕ್ ಓಲೆಟ್ ಎನ್ನುವಂತಹ ವಿಶಿಷ್ಟವಾದ ಲೋಗೋವನ್ನು ಲಾಂಚ್ ಮಾಡಿದ್ದು, ಆ ಮೂಲಕ ವಿಶೇಷವಾಗಿ ಮಹಿಳೆಯರಲ್ಲಿ ಈ ಕುರಿತು ಅರಿವನ್ನು ಮೂಡಿಸುವ ವಿನೂತನ ಉಪಕ್ರಮವನ್ನು ಪ್ರಾರಂಭಿಸಿದೆ. ಡಾರ್ಕ್ ಚಾಕ್ಲೇಟ್ನ ಪ್ರತಿಯೊಂದು ಬಾರ್ಕೋಡ್ ಚೆಕ್ ಓಲೆಟ್ ಕ್ಯೂಆರ್ ಕೋಡ್ ಅನ್ನು ಹೊಂದಿದ್ದು, ಅದನ್ನು ಸ್ಕ್ಯಾನ್ ಮಾಡಿದಾಗ ಸ್ತನ ಸ್ವಯಂ ಪರೀಕ್ಷೆಯ ಕುರಿತು ಹಂತ ಹಂತದ ಮಾರ್ಗದರ್ಶಿಯನ್ನು ಪ್ರದರ್ಶಿಸುವ ಅನಿಮೇಟೆಡ್ ವಿಡಿಯೋ ತೆರೆಯುತ್ತದೆ. ಈ ಕುರಿತು ಶ್ರೀ ದಿನೇಶ್ ಮಾಧವನ್, ಅಧ್ಯಕ್ಷರು, Group Oncology and International, Apollo Hospitals Enterprise Limited, ಕನ್ನಡದ ಖ್ಯಾತ ಚಲನಚಿತ್ರ ನಟಿ ಶ್ರೀಮತಿ ಪೂಜಾ ಗಾಂಧಿ ಹಾಗೂ ಬೆಂಗಳೂರಿನ Apollo Cancer ಸೆಂಟರ್ನ ಸ್ತನ ಅಂಕಾಲಜಿ ವಿಭಾಗದ lead and robotic surgeon doctor Jayanti Tumsi ಮಾಹಿತಿಯನ್ನು ನೀಡಿದರು.
ನಾನು Doctor Jayanti Tumsi. I work as a lead and a robotic surgeon in the Department of Breast Oncology at Apollo Cancer Centers in Bangalore. So ಇವತ್ತಿಂದು ಒಂದು ಚೆಕ್ಕೊಲೇಟ್ ಅಂತ ಒಂದು ಇನಿಷಿಯೇಟಿವ್ ಏನಿದೆ, ಬಹಳ ಇಂಪಾರ್ಟೆಂಟ್. ಇದು ಹೆಂಗಸರಿಗೆ ಡಾರ್ಕ್ ಚಾಕ್ಲೇಟ್ ನಾವು ತಿಂತೀವಿ, ಅದ್ರ ಜೊತೆಗೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದರೆ ಆ ಹೆಸರು ಇಂಡಿಕೇಟ್ ಮಾಡಿದಾಗೆ ಮಹಿಳೆಯರು ಅವ್ರ ಬ್ರೆಸ್ಟ್ನ ಸ್ವಂತಾನೇ ಎಕ್ಸಾಮಿನ್ ಮಾಡ್ಕೋಬೋದು. ಇದರದ್ದು ಈ ಚಾಕ್ಲೇಟ್ ಬಾಕ್ಸಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ. ಅದನ್ನು ಸ್ಕ್ಯಾನ್ ಮಾಡಿದರೆ ಈ ವಿಡಿಯೋ ಹೇಗೆ ಮಾಡೋದು, ಇದನ್ನ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಹೇಗೆ ಮಾಡೋದು ಅನ್ನೋದು ಆ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಸೊ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಎಲ್ಲ ಮಹಿಳೆಯರು ಟ್ವೆಂಟಿ ಇಯರ್ಸ್ ಆದಮೇಲೆ ತಿಂಗಳಿಗೆ ಒಂದ್ಸತಿ ಮಾಡಬೇಕು. ಅಂದರೆ ನಿಮ್ಮದೇ ಬ್ರೆಸ್ಟ್ ಎಕ್ಸಾಮಿನ್ ಮಾಡ್ಕೊಳ್ಳುವಾಗ ಏನು ನೋಡಬೇಕು ಅಂದರೆ ಅದ್ರ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಬಗ್ಗೆ ನಮಗೆ ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್, ಒಂದು ಗೆಡ್ಡೆ ಅಂತ ಸ್ಟಾರ್ಟ್ ಆಗ್ಬೋದು, ಬ್ರೆಸ್ಟಲ್ಲಿ ಆಗಿರ್ಬೋದು ಅಥವಾ ಕಂಕಳ ಸಂಧಿಯಲ್ಲಿ ಆಗಿರ್ಬೋದು. ಈ ಲಂಪ್ ಯಾವುದಿದೆ ಅದು ಯೂಶಲಿ ನೋವು ಇರೋದಿಲ್ಲ, ಪೇನ್ಲೆಸ್ ಆಗಿರುತ್ತೆ. ಹಾಗಾಗಿ ಏನಾದರೂ ಗೆಡ್ಡೆ ಕಾಣಿಸ್ಕೊಂಡ್ರೆ, ನೋವು ಇರಲಿ ನೋವು ಇಲ್ದಿರ ಇರಲಿ, ಅದನ್ನ ಕಾಣಿಸ್ಕೊಂಡಿದ ತಕ್ಷಣ ಕೂಡಲೇ ಡಾಕ್ಟರ್ ಹತ್ರ ಹೋಗಿ ಅದನ್ನ ಇನ್ವೆಸ್ಟಿಗೇಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಎರಡನೇದು, ಚರ್ಮದಲ್ಲಿ ವ್ಯತ್ಯಾಸ ಬರ್ಬೋದು. Skin over the breast or in the under arm region normally smooth ಆಗಿರುತ್ತೆ, ಬಟ್ ಅದರಲ್ಲಿ ಕೆಲವು ಚೇಂಜಸ್ ಬರ್ಬೋದು. ಅಂದರೆ ಅದು ರ್ಯಾಷಸ್ ಬರ್ಬೋದು ಅಥವಾ ರೆಡ್ ಕಲರ್ ಆಗ್ಬೋದು ಅಥವಾ ಸ್ಕಿನ್ ಒಳಗಡೆ ಎಳ್ಕೊಂಡಾಗ ಆಗ್ಬೋದು. ಅಥವಾ ಮೂರನೇದು, ನಿಪ್ಪಲಲ್ಲಿ ಚೇಂಜಸ್ ಬರ್ಬೋದು. ನಿಪ್ಪಲ್ ನಾರ್ಮಲಿ ಪಾಯಿಂಟಿಂಗ್ ಔಟ್ವರ್ಡ್ಸ್ ಇರುತ್ತೆ, ಅದೇನಾದರೂ ಸೊಟ್ಟ ಆಗ್ಬೋದು, ಅದು ಒಳಗಡೆ ಭಾಗದಲ್ಲಿ ಹೋಗ್ಬೋದು, ಅಥವಾ ನಿಪ್ಪಲಲ್ಲಿ ಒಂದು ಗೂಂಡ್ ಥರ ಆಗ್ಬೋದು ಅಥವಾ ನೀರ್ ಥರ ಸೋರ್ಬೋದು. ಈ ಥರ ಏನಾದರೂ ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ immediately see a doctor and get yourself examined.
Thank you.
Thank you.
ಇವತ್ತು APOLLO ಸಂಸ್ಥೆಯವರು ಒಂದು ಇನಿಷಿಯೇಟಿವ್ ಇನಿಷಿಯೇಟಿವ್ನ ತಗೊಂಡಿದ್ದಾರೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಕಾರ್ಯಕ್ರಮನ ಒಂದು Check-Olate ಅಂತ ಆ, ಮುಖಾಂತರ ಶುರು ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಈ ವಿಷಯ ಎಲ್ರಿಗೂ ಗೊತ್ತಾಗಬೇಕು, ಎಲ್ಲರ ಹತ್ರ ತಲುಪಬೇಕು ಅಂತ ಆ, ಈಗ ಒಂದು ಟೈಮ್ ಬಂದಿದೆ. ಯಾಕೆಂದರೆ ಎಷ್ಟೊಂದು ಕೇಸಸ್ಸು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಲ್ಲಿ ತುಂಬ ಜಾಸ್ತಿ ಕೇಸಸ್ ಬರೋ ಹಾಗೆ ಒಂದು ನಂಬರ್ಸ್ ಎಲ್ಲ ಬರ್ತಾ ಇದೆ. ಸೊ ಹಾಗಾಗಿ ನಾನು ಪ್ರತಿಯೊಬ್ಬರಿಗೆ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡೋಕೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ಹೆಣ್ಮಕ್ಳು ನಾಚತೆ ನಾಚಿಕೆ ಇಲ್ಲದೆ ಸ್ವಲ್ಪ ಡೌಟ್ ಕೂಡ ಇದ್ದರೆ ಸೆಲ್ಫ್ ಚೆಕಪ್ ಮಾಡಿಸಿ, ಅಥವಾ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಸ್ಕ್ರೀನಿಂಗ್ ಸೆಂಟರ್ ಇದ್ದರೆ ಅಲ್ಲಿ ಹೋಗಿ ಚೆಕ್ ಮಾಡಿಸಿ. ಒಂದು ಆಮ್, ಆ, ನಿಮ್ಮ ಹೆಲ್ತ್ಗೆ ನೆಗ್ಲಿಜೆನ್ಸ್ ಮಾಡಬೇಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಪ್ರತಿಯೊಬ್ಬ ಆಮ್, ಆ, ನಾಗರಿಕರು, ನಮ್ಮ ದೇಶದಲ್ಲಿರೋ ಎಲ್ಲರೂ ಅವ್ರವ್ರ ಒಂದು ಜವಾಬ್ದಾರಿ ತಗೋಬೇಕು. That personal health is very very important. ಯಾಕೆಂದರೆ ನಾವು ಚೆನ್ನಾಗಿರ್ತೀವಿ, ನಮ್ಮ ರಾಜ್ಯ, ನಮ್ಮ ಸಮಾಜ ಚೆನ್ನಾಗಿರುತ್ತೆ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಇನ್ನೂ ಬೆಳೆಯುತ್ತೆ, ಇನ್ನೂ ಬಲಿಷ್ಠವಾಗಿರುತ್ತೆ ಅಂತ. ಯಾಕೆಂದರೆ ಪ್ರತಿಯೊಬ್ಬರದ್ದು ಆರೋಗ್ಯ ತುಂಬ ಮುಖ್ಯ ಅಂತ ಈ ಕ್ಯಾಂಪೇನ್ನ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ರಾಜ್ಯದಲ್ಲಿ ಕೂಡ ಬೇಗ ಬೇಗ ಇವ್ರದ್ದು ಮೊಬೈಲ್ ವ್ಯಾನ್ ಮತ್ತು ರೇಷನ್ ಅಂಗಡಿ ಮುಖಾಂತರ ಹಳ್ಳಿಗಳಲ್ಲಿ, ಪಂಚಾಯತಿ ಲೆವೆಲಲ್ಲಿ ಮತ್ತು ಡಿಸ್ಟ್ರಿಕ್ಟ್, ತಾಲೂಕ್ ಲೆವೆಲಲ್ಲಿ ಇವರು ರೀಚ್ ಆಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you.